Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡಾಕ್ಬಿಟ್ಟೆ, ಅದೇ ಡಬಲ್ ಖುಷಿ ನನಗೆ. ಓಕೆ ಫ್ರೆಂಡ್ಸ್, ಎಲ್ಲರೂ ಕಾಯ್ತಾ ಇದ್ರಲ್ಲ, ಕೇಳ್ತಾ ಇದ್ರಲ್ಲ, ಯಾವಾಗ ಪೇಂಟ್ ಆಗ್ತಿದೆ, ಯಾವಾಗ ಹೋಮ್ ಟೂರು, ಯಾವಾಗ ಕಿಚನ್ ಅಂತ. ಆ ದಿನ ಹತ್ರ ಬಂದೇ ಬಿಡ್ತು ಫ್ರೆಂಡ್ಸ್. ಓನರ್ ನೆನ್ನೆ ಬಂದು ನೋಡ್ಕೊಂಡೋಗಿ ನಮ್ಮ ಪರಿಸ್ಥಿತಿ, ಪಾತ್ರೆಗಳೆಲ್ಲ ಆಚೆ ಬಿದ್ದಿದ್ದೆಲ್ಲ ನೋಡ್ಬಿಟ್ಟು ನಾಳೆನೇ ಕಳಿಸ್ತವ್ರೆ ಪೇಂಟ್ ಮಾಡೋರ್ನ. ನಾಳೆ ಒಂದು ಮಧ್ಯಾಹ್ನದ ಅಷ್ಟರಲ್ಲಿ ನಮ್ಮನೆ ಫುಲ್ ಕಲರ್ ಕಲರ್ ಆಗ್ಬಿಡ್ತೈತೆ. ನಾನಂತೂ ಫುಲ್ ಖುಷಿಯಾಗಿ ಕಾಯ್ತಾ ಇದ್ದೀನಿ. ಅವರು ಪೇಂಟ್ ಮಾಡೋರು ನಾಳೆ ಬರ್ತಾರಂತ ಹೇಳದ್ಮೇಲೆ ಖುಷಿ ಆಗ್ಬಿಟ್ಟು ಬಟ್ಟೆಗಳು, ಪಾತ್ರೆಗಳೆಲ್ಲ, ಆ ಖುಷಿಗೆ ಎನರ್ಜಿ ಎಲ್ಲಿಂದ ಬಂತ ಗೊತ್ತಿಲ್ಲ ಫ್ರೆಂಡ್ಸ್. ಅಷ್ಟು ಕೆಲಸ ಮಾಡ್ಬಿಟ್ಟಿದ್ದೀನಿ ಇವತ್ತು. ನಾಳೆಯಿಂದ ಫುಲ್ ಕಲರ್ ಕಲರ್ ಆಗಿ ವಿಡಿಯೋ ಮಾಡ್ಕೊಂಡು ಹೋಗ್ಬೋದು ನಾವು. ಓಕೆ ಫ್ರೆಂಡ್ಸ್, ಈಗ ಸಂಜೆ ಐದು ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೆ ಬಟ್ಟೆ ಎಲ್ಲ ವಾಶ್ ಮಾಡಾಕ್ಬಿಟ್ಟು ಹೋಗ್ಬಿಟ್ಟು ಹೋಗಿದ್ದೆ. ಈಗ ಕೆಲಸದಿಂದ ಬಂದು ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಬಟ್ಟೆಗಳೆಲ್ಲ ವಾಶ್ ಮಾಡಾಕಿದ್ರೆ ಶಿವ ಬಟ್ಟೆನೇ ನನಗೆ ಗತಿ. ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಾನು ಶಿವ ಬಟ್ಟೆಗಳು ಮುಟ್ತಾ ಇಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಹೆಣ್ಮಗು ಥರ ಬಾಳನ ಅಂದ್ಬಿಟ್ಟು. ಅದಕ್ಕೆ ಮುಂಚೆ ಬೆಳಗಿನ ಸಂಜೆವರೆಗೂ ಶಿವ ಬಟ್ಟೆನೇ ಬಿದ್ದು ಒದ್ದಾಡ್ತಾ ಇದೆ. ಇಲ್ಲಿ ಹೆಂಗಿದ್ರು ಅಕ್ಕಪಕ್ಕದ ಮನೇಲಿಲ್ಲ, ಆಚೆ ಅಂತೂ ನಾನು ಹೋಗೋದೇ ಇಲ್ಲ. ಯಾವ ಬಟ್ಟೆ ಹಾಕೊಂಡ್ರು ಯಾರು ಕೇಳಲ್ಲ ಮಾಡಲ್ಲ ಅಂದ್ಬಿಟ್ಟು ಶಿವ ಬಟ್ಟೆಗಳೇ ಹರಿದಾಗ್ತಾ ಇದೆ. ಯೂಟ್ಯೂಬ್ ದಯಿಂದ ಶಿವ ಬಟ್ಟೆಗಳು ಸೇಫಾಗಿ ಉಳ್ಕೊಂಡೈತೆ. ಅದಕ್ಕೆ ಈ ಥರ ಬಟ್ಟೆಗಳು ಇಲ್ಲದೆ ಇರೋ ಟೈಮಲ್ಲಿ ಈ ಥರ ಶಿವ ಬಟ್ಟೆಗಳು ಹಾಕೊಳ್ಳೋದು. ಶಿವ ಮಧ್ಯಾಹ್ನ ಸಂಜೆ ಬಂದು ಒಂದು ಸ್ವಲ್ಪ ಸಪ್ಪಗೆ ಮಲಗ್ಬಿಟ್ಟೈತೆ ಫ್ರೆಂಡ್ಸ್. ಹೊಟ್ಟೆ ಸಿಗೋ ಏನೋ ಏನೋ ಒಂದು snaks ಮಾಡ್ಕೊಡ್ತೀನಿ. ಮತ್ತು ನನ್ನ ನೆಕ್ ಡೇ ಇವತ್ತು ತುಂಬ ದಿನ ಆಯಿತು ನೆಕ್ ಕೇರ್ ಮಾಡಿ. ಸ್ವಲ್ಪ ಅವತ್ತು ಟ್ರೈ ಮಾಡ್ದಲ್ಲ ಫ್ರೆಂಡ್ಸ್, ಎಲ್ಲ ಹೋಗ್ತೈತೆ. ಸ್ವಲ್ಪ ಅದಕ್ಕೆ ಇನ್ನೊಂದು ಸ್ವಲ್ಪ ನೆಕ್ಗೆ ಕೇರ್ ಮಾಡೋಣ, ಅದು ಇದು ಇರೋ ಐಟಮ್ಸ್ ಎಲ್ಲ ಅಂತ ಅನ್ಕೊಂಡಿದ್ದೀನಿ. ಮೊದಲು ನೀರು ಕಾಯಿಸ್ಬಿಟ್ಟು ನೀರಲ್ಲಿ ಬೆಂಕಿ ಹಾಕ್ಬಿಟ್ಟು ಆಮೇಲೆ ಹೋಗಿ ಶಿವಾಗೆ snaks ಅದು ಇದೆಲ್ಲ ಮಾಡೋಣ. ಇದು ಸಂಜೆ ಆಗ್ಬಿಟ್ಟಿರೋದ್ರಿಂದ ಬಡ ಬಡ ಅಂತ ನನ್ನ ಕೆಲಸ ಮಾಡ್ಕೋಬೇಕು, ಬಡ ಬಡ ಅಂತ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಫ್ರೆಂಡ್ಸ್. ನಂದು ಟೆಡ್ಡಿ ಬೇರ್ಸ್ನೆಲ್ಲ ಒಗ್ದಾಕ್ಬಿಟ್ಟು ಮಕಡೆ ಮಲಗ್ಸಾಕಿದ್ದೀನಿ. ಬೆಳಗ್ಗೆ ಊಟ ಮಾಡೋದು, ಅವು ಒಣಗಕ್ಕೆ ಮೂರು ದಿನ ಬೇಕು, ಹೆಂಗ ಒಂದು ಒಣಕೊಳ್ಳಿ. ಓಕೆ ಫ್ರೆಂಡ್ಸ್, ನೀರಲ್ಲಿ ಹಚ್ಚಿದಾಯ್ತು. ಮತ್ತೆ ನಾನೊಂದು ಇವತ್ತು ಟಿಪ್ ಹೇಳ್ಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಒಂದು ನಾನು ನೆನ್ನೆ ಮೊನ್ನೆ ತಾನೇ ತಿಳ್ಕೊಂಡ ಟಿಪ್ ಅದು. ಆ ಬಕೆಟಲ್ಲಿ ನಂದು ಹಳೆ ಬಟ್ಟೆಗಳು ಇಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಅರ್ಧೋಗಿರೋದು, ಸ್ಟಿಚ್ ಬಿಚ್ಚಿರೋ ಕಡೆ ಅರ್ಧೋದ್ರೆ ಅದು ನಾನು ಹಂಗೆ ಹೊಲ್ದಿಟ್ಕೋತೀನಿ, ಏನು ಬಿಸಾಕಕ್ಕೆ ಹೋಗಲ್ಲ. ಮಾಮೂಲಿ ಬೇರೆ ಬೇರೆ ಜಾಗದಲ್ಲಿ ಅರ್ಧೋಗ್ತಿತ್ತಲ್ಲ ಫ್ರೆಂಡ್ಸ್, ಅವು ಹೊಲ್ಕೊಂಡ್ರೆ ಒಂಥರ ಹಿಂಗೆ ಹಿಂಗೆ ಹಿಡ್ಕೊಂಡಂಗೆ ಕಾಣಿಸ್ತಿತ್ತಲ್ಲ, ಅವೆಲ್ಲ ಹಾಕ್ಕೊಳ್ಳೋಕೆ ಒಂಥರ ಅದಕ್ಕೆ ಅವನ್ನೆಲ್ಲ ನಾನು ಅಲ್ಲಿ ಇಟ್ಟಿದ್ದೀನಿ. ನಾನು ಅವನ್ನೆಲ್ಲ ಮೊದಲೆಲ್ಲ ನಾನು ಕಾಲು ಒರ್ಸೋಕ್ಕೆ ಇಲ್ಲ ಮನೆ ಒರ್ಸೋಕ್ಕೆ ಆ ಥರ ಈ ಥರ ಮಸಿ ಬಟ್ಟೆಗೆ ಹಾಕ್ಕೊಳ್ತಿದ್ದೆ. ಅದೇ ಅಡುಗೆ ಮನೆ ಬಟ್ಟೆ ಮಸಿ ಬಟ್ಟೆ ಅಂತೀವಿ ಫ್ರೆಂಡ್ಸ್ ನಮ್ಮ ಕಡೆ. ಆ ಕಡೆ ಈ ಕಡೆ ಬಟ್ಟೆಗಳಿಗೆ ಬಳಸ್ತಾ ಇದ್ದೆ. ಆಮೇಲೆ ಒಂದು ವಿಡಿಯೋದಲ್ಲಿ ಒಂದು ಗುರುಜಿ ಹೇಳಿದ್ರು, ಆ ಥರ ಬಟ್ಟೆಗಳನ್ನ ಬಳಸಬಾರ್ದಂತೆ ಹಳೆ ಬಟ್ಟೆಗಳನ್ನ, ಅವಾಗ ನಮ್ಮ ಕಷ್ಟ ಜಾಸ್ತಿ ಆಗ್ತೈತಂತೆ, ಬಟ್ಟೆ ಹೆಂಗೆ ಒರೆಸ್ತಾ ಒರೆಸ್ತಾ ಸಮಿತಾ ಹೋಗ್ತೈತೆ, ಗಲೀಜಾಗ್ತಾ ಹೋಗ್ತೈತೆ, ಅದೇ ಥರ ನಮ್ಮ ಜೀವನ ಆಗ್ತೈತಂತೆ. ಮೋಸ್ಟ್ಲಿ ನನಗೆ ಇಷ್ಟು ವರ್ಷ ಕಷ್ಟ ಇರೋದಕ್ಕೆ ಅದೇ ಕಾರಣ ಇರಬೇಕು, ಹಳೆ ಬಟ್ಟೆಗಳು ಬಳಸಿ ಬಳಸಿ ಅಂತ ಅನ್ಕೊಂಡು ಸರಿ ಅವನ್ನೆಲ್ಲ ಇದು ಮಾಡ್ಬಿಡೋಣ ಅಂತ ಅನ್ಕೊಂಡೆ. ಮತ್ತೆ ನಮ್ಮ ಜಾಸ್ತಿ ಜನ ಮನೇಲಿದ್ದು ಆ ಥರ ಬಟ್ಟೆಗಳಿದ್ರೆ ಬೆಡ್ ಹೊಲ್ಸ್ಬಿಡ್ಬೋದು ತಾನೇ ಆರಾಮಾಗಿ. ಆ ಕಾಲದಲ್ಲಿ ಹೊಲ್ಸೋರಲ್ಲ, ಬೆಡ್ ಹೊಲ್ಸ್ಬೋದು. ಇಷ್ಟಿಷ್ಟೇ ಬಟ್ಟೆ ಅಲ್ಲ ನಂದು, ಅದಕ್ಕೋಸ್ಕರ. ಮತ್ತೆ ಅವುಗಳನ್ನೆಲ್ಲ ಮಡ್ಚಿಟ್ಟು ಮಡ್ಚಿಟ್ಟು ಬಿರುದಲ್ಲೂ ಜಾಗ ಇಲ್ಲ, ಯಾಕೆ ಮಡ್ಚಿಡ್ಬೇಕು ಅಂದ್ಬಿಟ್ಟು ಇದು ನಾನು ತಿಳ್ಕೊಂಡ ಟಿಪ್ಪು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಥರ ದೊಡ್ಡವ್ರು ಇಲ್ದೇ ಇರೋರ ಮನೇಲಿ, ತಂದೆ ತಾಯಿ ಇಲ್ದೇ ಇರೋರಿಗೆ ಈ ಥರ ಯೂಟ್ಯೂಬೇ ಒಂಥರ ತಂದೆ ತಾಯಿ ಆಗ್ಬಿಟ್ಟಿದೆ. ಅಂಡ್ ನೀವು ಕೂಡ ಫ್ರೆಂಡ್ಸ್, ನನಗೆ ಗೊತ್ತಿಲ್ದಿರೋ ಕೆಲವೊಂದು ಟಿಪ್ಪೆಲ್ಲ ಹೇಳ್ಕೊಡ್ತೀರಲ್ಲ, ಅದಕ್ಕೆ ನಮ್ಮ ಟಾಮನ್ ಮಾತಾಡಿಸುವ ಸಮಯ. ಟಾಮ್ಸ್
ನನಗೆ ನಿದ್ದೆ ಬರ್ತೈತೆ, ನನ್ನನ್ನು ಮಾತಾಡಿಸ್ಬೇಡ, ಸುಮ್ಮನೆ ಹೋಗ್ಬಿಡು ಸೈಲೆಂಟಾಗಿ.
ಕಣ್ಣೊಡೆಯೋದ್ರಲ್ಲಿ ಫಸ್ಟ್ ಇರ್ತಾನೆ ಫ್ರೆಂಡ್ಸ್ ಅವನು. ಅವನಿಗೆ ಅಭ್ಯಾಸ ಆಗ್ಬಿಟ್ಟೈತೆ ಹುಡುಗಿರಿಗೆಲ್ಲ ಕಣ್ಣು ಹೊಡೆದು ಹೊಡೆದು. ಓಕೆ ಫ್ರೆಂಡ್ಸ್, ಇವಾಗ ಗಂಡನ ಮಾತಾಡ್ಸ್ಬಿಟ್ಟು ಗಂಡನ snaks ಮಾಡ್ಕೊಡೋದು.
ಏ ಡೌರಾಜ, ಈಗ ಮೊಬೈಲ್ ಕೈಯಲ್ಲಿತ್ತು ಫ್ರೆಂಡ್ಸ್. ಅದೇನು ಆಕ್ಟಿಂಗ್ ಮಾಡ್ತೀಯಪ್ಪ? ಅವಾರ್ಡ್ ಕೊಟ್ಟರೆ ನಿನಗೋಸ್ಕರ ಸ್ಪೆಷಲ್ ಆಗಿ ರೆಡಿ ಮಾಡಬೇಕು. snaks ಬೇಕಾ? ಯಾಕೆ ಸಪ್ಪಗಿದ್ದಿ? ಉಪ್ಪೇನಾರ ಕಮ್ಮಿ ಆಗೈತಾ ಜೀವನದಲ್ಲಿ? snaks ಮಾಡ್ಲಪ್ಪಿ?
snaks ಅಂದ್ರೆ
snaks ಅಂದ್ರೆ ಗೊತ್ತಿಲ್ಲ, ಅದೇ ಸಂಜೆ ಹೊತ್ತು ತಿಂತಾರಲ್ಲ ಬಿಸಿ ಬಿಸಿಯಾಗಿ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ.
ಹ್ಞೂ, ಮಾಡಿ, ಚೆನ್ನಾಗಿ ಸೂಪರ್ ಆಗಿ.
ನಮ್ಮ ಸ್ನ್ಯಾಕ್ಸ್ಗೆ ಫ್ರಿಜ್ ತೆಗಿಬೇಕು, ಸ್ವಲ್ಪ ಭಯಂಕರವಾಗಿರ್ತೈತೆ, ಅವಾಗ ಮುಚ್ಚಿಬಿಡ್ಬೇಕು, ಮಕ್ಳು ಮರಿ ನೋಡ್ತಾರೆ. ಈ ಕ್ಯಾಪ್ ತೆಗಿಪಿ,
ಎಸ್, ಅಯ್ಯಪ್ಪ, ಏನಿದು?
ಹಂಗೆ ಬಾಯಲ್ಲಿ ಇಟ್ಕೊಪಿ, ಕ್ಯಾಪ್ನಾಗ ಕೋಲ್ಡ್ ಆಗೈತೆ ಫ್ರೆಂಡ್ಸ್. ಇದು ಮೊಳಕೆ ಕಾಳು, ಇದೆಷ್ಟು ಹೆಲ್ತ್ಗೆ ಒಳ್ಳೇದಲ್ಲ ಫ್ರೆಂಡ್ಸ್.
ಮೊಳಕೆ ಕಾಳು.
ಮೊಳಕೆ ಕಾಳು snaks ಮಾಡೋಣ ಅಂತಿದ್ದೀನಿ ನಾನು.
ಅದು
ಯಾಕಪ್ಪಿ
ಸೊಳ್ಳೆ.
ನನ್ನೇ ಅನ್ಕೊಂಡೆ ಫ್ರೆಂಡ್ಸ್ ನಾನು. ಓಕೆ ಫ್ರೆಂಡ್ಸ್, ಇಷ್ಟು ಮೊಳಕೆ ಕಾಳು ಐತಲ್ಲ, ಇದರಲ್ಲೊಂದು ಸಿಂಪಲ್ ಹಂಗೆ ಸೂಪರ್ ಡೂಪರ್ ಆಗಿ snaks ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಮ್ಮ snaks ಇವಾಗ ನಾವು ಜಂಪ್ ಆಗುವ. ಎಣ್ಣೆ ಆಲ್ರೆಡಿ ಬಾಣ್ಲಿ ಐತೆ, appala ಮಾಡ್ಕೊಂಡಿದ್ದೆ. ಬೆಳಗ್ಗೆ ಒಂದು ನವಧಾನ್ಯ ರಸ ಮಾಡಿದ್ದೆ ಫ್ರೆಂಡ್ಸ್, ಜೀರಿಗೆ ರಸ ಥರ ಎಲ್ಲ ಬೇಳೆಗಳನ್ನ ಹುರಿದುಬಿಟ್ಟು ರುಬ್ಬಿಟ್ಟು ಮಾಡೋದು. ಜಸ್ಟ್ ಟ್ರೈ ಮಾಡಿದೆ. ಇವಾಗ ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಮೊದಲು ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾಯಬೇಕು, ಆಮೇಲೆ ಮೊಳಕೆ ಕಾಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಸಿ ಕಾಳನ್ನ ಹಂಗೆ ಬೇಯಿಸ್ಕೊಂಡು ತಿಂದ್ರೂ ತುಂಬ ರುಚಿಯಾಗಿರ್ತೈತೆ. ಈ ಥರ ಫ್ರೈ ಮಾಡಿಕೊಂಡ್ರೆ ಬೇಗ ಆಗೋಗ್ತೈತೆ ರೆಸಿಪಿ ಅಂತ ಅಷ್ಟೇ. ಇದು ಹಾಕಿದ ತಕ್ಷಣವೇ ಎಣ್ಣೆ ಎಲ್ಲ ಹೀರ್ಕೊಬಿಡ್ತೈತೆ ಕಾಳೆಲ್ಲ. ಅದನ್ನ ಹಂಗೆ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ತಾಯಿದ್ರೆ ಎಣ್ಣೆ ಹೀರ್ಕೊಂಡು ಮತ್ತೆ ಅದನ್ನು ವಾಪಸ್ ಬಿಡ್ತೈತೆ. ಆ ಥರ ಒಂಥರ ಮ್ಯಾಜಿಕ್ ಕಾಳಿದು, ತುಂಬ ರುಚಿಯಾಗಿರ್ತೈತೆ. ನಾವು ಚೌ ಚೌ ತಿಂತೀವಲ್ಲ ಫ್ರೆಂಡ್ಸ್ snaks ಥರ, ಅದೇ ಥರನೇ ತುಂಬ ರುಚಿಯಾಗಿರ್ತೈತೆ. ಈ ಥರ ಮೊಳಕೆ ಕಾಳು ಕಟ್ಬಿಟ್ಟು ಆರಾಮಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕ್ಯಾರೆಟ್ ತುರಿ, ಸೌತೆಕಾಯಿ, ಈರುಳ್ಳಿ ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ರುಚಿಯಾಗಿರ್ತೈತೆ. ಆದರೆ ನಾನೇನು ಮಾಡ್ತಾಯಿಲ್ಲ, ಬರೀ ಇದನ್ನಷ್ಟೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳ್ತೈತೆ ಇದು. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಈ ಥರ ಕರ್ಮ್ ಕರ್ಮ್ ಅನ್ಬೇಕು, ಆಮೇಲೆ ಸೈಡ್ಗೆ ಎತ್ಕೋಬೇಕು. ಇನ್ನೊಂದು ಸ್ವಲ್ಪ ಜಾಸ್ತಿ ಟ್ರೈ ಫ್ರೈ ಮಾಡ್ಕೊಂಡ್ರು ಅದು ಸಹ ಕರ್ಮ್ ಕರ್ಮ್ ಅಂತಾನೆ ಇರ್ತೈತೆ. ಆದರೆ ನಾನು ಒಂದು ಸ್ವಲ್ಪ ಮೀಡಿಯಮಾಗಿ ಮಾಡಿಕೊಂಡು ಸೈಡ್ಗೆ ತಗೋತಾ ಇದ್ದೀನಿ. ಎಣ್ಣೆ ಎಲ್ಲ ಸೋರ್ತಾ ಇರ್ತೈತೆ. ಅವಾಗ ಏನು ಮಾಡಬೇಕು ಅಂದರೆ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಐದು ನಿಮಿಷ ಅದನ್ನು ಹಂಗೆ ಬಿಟ್ಬಿಡಬೇಕು. ಸೋರಾಕಿಕ್ಬೇಕು, ಎಣ್ಣೆ ಎಲ್ಲ ಸೋರೋಗ್ತೈತೆ. ಆಮೇಲೆ ಒಂದು ಸ್ವಲ್ಪ ಬೆಚ್ಚಗಿರ್ತೈತೆ, ಆವಾಗ ಖಾರದ ಪುಡಿ ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದಕ್ಕೆ ಕರಿಬೇವು ಬೆಳ್ಳುಳ್ಳಿನ ಒಗ್ಗರಣೆ ಮಾಡೋಕೆ ಮಿಕ್ಸ್ ಮಾಡಿಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರ್ತೈತೆ ತಿನ್ನೋಕ್ಕೆ. ಇದು ಊಟದ ಜೊತೆಗೂ ನಂಚ್ಕೋಬೋದು, mudde, ಚಟ್ನಿ, ಅನ್ನಕ್ಕೆ, ರಸಮ್ಗೆಲ್ಲ ಸೂಪರ್ ಡೂಪರಾಗಿರ್ತೈತೆ. ಇದೇ ನಮ್ಮ super duper snacks, healthy snacks.
Ayyappa,
ಬೇಯಿಸ್ಕೊಂಡು ತಿಂದರೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಟೈಮ್ ತಗೋತೈತೆ ಸ್ವಲ್ಪ ಅಂದ್ಬಿಟ್ಟು, ನಿಧಾನ ನಿಧಾನ
ಸ್ಪೂನ್ ಕೊಟ್ಟಿದ್ರೆ ಅಷ್ಟೇ ಆಯಿತು.
ತಗೋ. ಸ್ಪೂನ್ ಇಲ್ಲ, ಪೋರ್ಕ್ ಐತೆ.
ಒಳ್ಳೇದಾಗಲಿ ನಿಮಗೆ.
ಒಳ್ಳೇದಾಗಲಿ ನನಗೆ. ವರ ಕೊಟ್ಟೇನು? ನಾನು ಬರಲಾ?
ಬಾ.
ನಿಂಬೆಹಣ್ಣು ಇಟ್ಕೋ.
ಆಯಿತು, ಬೇಡ ಬಿಡಿ.
ಚೌ ಚೌ ಥರ ಇದು ಸಖತ್ ರುಚಿಯಾಗೈತೆ ಫ್ರೆಂಡ್ಸ್, ಹೆಲ್ದಿ ಕೂಡ. ಚೌ ಚೌ ತಿಂತೀವಲ್ಲ ಫ್ರೆಂಡ್ಸ್ ಕಡಲೆ ಹಿಟ್ಟದು, ಅದು ಅಷ್ಟೊಂದು ಹೆಲ್ದಿ ಇರಲ್ಲ ತನಪೆ. ಮೊಳಕೆ ಕಾಳು ಆರಾಮಾಗಿ ಮಾಡ್ಕೋಬೋದು.
ಅಪ್ಪಿ ನಿಜ ಹೇಳು, ಅಲ್ಲಿ ಬಾಲ ನೀನು ಥರ ಫ್ರೈ ಮಾಡ್ಕೊಂಡು ತಿಂದೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕೈ ಹಾಂ ಹಾಂ ಹಾಂ
ಮತ್ತೆ ಅದ್ರ ಬಾಲ ಏನಾಯ್ತಪ್ಪಿ? ನನ್ಗದೇ ಇವಾಗ ಯಕ್ಷ ಪ್ರಶ್ನೆ.
ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಅಯ್ಯೋ ದುರ್ವಿಧಿಯೇ, ಹೆಣ್ಮಕ್ಳಿಗೆ ಜಡ ಇಲ್ಲದೆ ಇದ್ರೆ ಹೆಂಗೆ ಬದುಕಕ್ಕಾಗಲ್ವ, ಇದ್ರ ಬಾಲ ಇಲ್ಲದೆ ಹೆಂಗೆ ಬದುಕಕ್ಕಾಗಲ್ಲ.
ಚೆನ್ನಾಗಿ ಹೇಳಿದ್ರಿ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ನೆಕ್ ನೆಕ್ ಕೇರ್ಗೆ ಬರುವ ನಮ್ಮ ಬೆಳ್ಳಿ ಬಂಗಾರನೆಲ್ಲ ಬಿಚ್ಚಿಡಬೇಕಾಗುತ್ತೆ. ತಾಳಿ ಬಿಚ್ಚಕ್ಕಾಗಲ್ಲ, ಬೆಳ್ಳಿ ಚೈನ್ ಮಾತ್ರ ಬಿಚ್ಚಬೇಕು. ಅಪ್ಪಿ ಈಗ ನೆಕ್ ಕೇರ್ ಮಾಡ್ತಿದ್ದೀನಲ್ಲ, ತಾಳಿನೂ ಬಿಚ್ಚಿಕ್ಬೇಕಾ?
ಹ್ಞೂ
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಯಾಕೆ ಬಿಚ್ಚಬಾರ್ದು?
ಹ್ಞೂ ಹ್ಞೂ
ಶಾಸ್ತ್ರ. ಔಟ್ ಆಫ್ ಅಮೇರಿಕಾ ಮದುವೆ ಆದರೆ ಅವರ ಗಂಡನ ಪ್ರಾಣ ಉಂಗುರದಲ್ಲಿದ್ದಂಗೆ ನಮ್ಮ ಗಂಡನ ಪ್ರಾಣ ನಮ್ಮ ತಾಳಿಲಿ ಇರ್ತೈತಂತೆ. ಓಕೆ ಫ್ರೆಂಡ್ಸ್, ಮೊದಲು ನಮ್ಮ ನೆಕ್ ಕೇರ್ ಮಾಡೋಕ್ಕೂ ಮುಂಚೆ ಹೋ ಬ್ಯಾಕ್ಗ್ರೌಂಡ್ ಭಯಂಕರವಾಗೈತೆ, ಅದನ್ನೇನು ನೋಡೋಕೆ ಹೋಗಬೇಡಿ ಫ್ರೆಂಡ್ಸ್, ಅದ್ರ ಕಡೆ ನೀವು ಗಮನನೇ ಕೊಡಬೇಡಿ. ಝೂಮ್ ಹಾಕಿ ನೋಡಿದ್ರೆ ಶಾಕಾಗಿ ಶೇಕ್ ಆಗಿಬಿಡ್ತೀರಾ. ಮೊದಲು ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ friends. Face pack neck pack ಹಚ್ಬೇಕಾದ್ರೆ ಮೊದಲು ಬಿಸಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದು ಕಾಟನ್ ಬಟ್ಟೆ ಅದ್ದಿ ಈ ಥರ ತಣ್ಣೀರಾದರೂ ಮಾಡ್ಕೋಬೋದು. ನೆಕ್ ಸ್ವಲ್ಪ ಬ್ಲ್ಯಾಕ್ ಆಯ್ತಲ್ಲ, ಅದಕ್ಕೆ ಬಿಸಿನೀರು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಶಿವ ಬಟ್ಟೆಗಳು ಹಾಕ್ಕೊಂಡ್ರೆ ನನಗೆ ಆರಾಮ ಅನಿಸ್ತೈತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ. ಗಂಡನ ಬಟ್ಟೆಯಲ್ಲೇ ಮಜಾ. ನಮ್ಮ ಬಟ್ಟೆಗಳು ಸೇಫ್ ಆಗಿರ್ಬೇಕಂದ್ರೆ ಗಂಡನ ಬಟ್ಟೆಗಳೇ ಹಾಕ್ಕೋಬೇಕು. ನನ್ನ ಗಂಡ ಚಾಕುನ ಅವ್ರ ತವ್ರ ಮನೆಗೆ ಎತ್ಕೊಂಡೋಗಕ್ಕೆ ಮುಚ್ಚಿಕೊಂಡೈತೆ, ಅದಕ್ಕೆ ನಾವು ಕತ್ರಿನ ಬಳಸೋಣ. ಒಂದು ಸ್ವಲ್ಪ ಆಲೂಗಡ್ಡೆ ಪೀಸ್ ತಗೋಬೇಕು ಫ್ರೆಂಡ್ಸ್. ನೆಕ್ ಬ್ಲ್ಯಾಕ್ ಆಗೋಕ್ಕೆ ಇದು ಸಹ ಹೆಲ್ಪ್ ಆಗ್ತೈತಂತೆ. ನೆಕ್ ಬ್ಲ್ಯಾಕ್ ಆಗೋಕ್ಕೆ ಇದು ಸಹ ಹೆಲ್ಪ್ ಆಗ್ತೈತಂತೆ. ಅಂತೆ ಕಂತೆ ಅಲ್ಲ, ಟ್ರೈ ಮಾಡಿರೋದ್ರಿಂದ ನನಗೆ ಗೊತ್ತು. ಇದ್ರ ರಸ ಬೇಕಾದ್ರೆ ತಗೋಬೋದು ಫ್ರೆಂಡ್ಸ್. ತುರಿಯೋದು ಎಲ್ಲ ಹಾಕ್ಬಿಟ್ಟಿದ್ದೀನೋ ಸಿಗ್ತಾನೆ ಇಲ್ಲ, ಹುಡುಕಿ ಹುಡುಕಿ ಸಾಕೈತೆ ಬೆಳಗ್ಗೆಯಿಂದ. ಅದಕ್ಕೆ ನಾವು ಒಂದು ಸ್ವಲ್ಪ ಪೀಸ್ ಕಟ್ ಮಾಡ್ಕೊಂಡು ಹಿಂಗೆ ಮಾಡಿದ್ರೆ ರಸ ಬರ್ತೈತೆ. ಇದರಲ್ಲೇ ಸ್ಕ್ರಬ್ ಸ್ಕ್ರಬ್ ಮಾಡ್ಕೋಬೋದು. ಸ್ಕ್ರಬ್ ಎಸ್ ಸ್ಕ್ರಬ್ ಮಾಡ್ಕೋಬೋದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಏನೋ ಅನ್ಕೋಬೇಡಿ ಫ್ರೆಂಡ್ಸ್. ಆಲೂಗಡ್ಡೆ, ಸಕ್ಕರೆ, ಅಕ್ಕಿ ಹಿಟ್ಟಲ್ಲೂ ಸ್ಕ್ರಬ್ ಮಾಡ್ಬೋದು. ಟೊಮೊಟೊ ಹೋದ ಸಲ ಟೊಮೊಟೊದಲ್ಲಿ ಮಾಡಿದ್ನಲ್ಲ ಇದಕ್ಕೆ, ಈ ಸತಿ ಆಲೂಗಡ್ಡೆ, ನೆಕ್ಸ್ಟು ಹಸಿಮೆಣಸಿನ್ಕಾಯಿ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಈ ಥರ ಸ್ಕ್ರಬ್ ಮಾಡ್ತಾ ಹೋಗ್ಬೇಕು. ಮುಖಕ್ಕೆ ಏನು ಸ್ಕ್ರಬ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಮುಖ ಏನು ಡ್ಯಾಮೇಜ್ ಆಗಿಲ್ಲ, ಸೂಪರಾಗೈತೆ.
ಓ, ಭ್ರಮೆ ಭ್ರಮೆ.
ಒಂದು ಐದು ನಿಮಿಷಗಳ ಕಾಲ ಅಷ್ಟೇ. ತುರ್ಕೊಂಡು ಸಕ್ಕರೆ ಹಾಕೊಂಡು ಈ ಥರ ಕೈಯಲ್ಲಿ ಸ್ಕ್ರಬ್ ಮಾಡ್ಬೋದು ಆರಾಮಾಗಿ. ತುರಿಯೋದೆಲ್ಲೋಯ್ತೋ ಏನೋ ಅಂತ ಗೊತ್ತಾಗ್ತಿಲ್ಲ.
ಒಂದು ಎರಡು ಮೂರು. ಹೋದ ಜನ್ಮದಲ್ಲಿ ನಾಗಿನೇ ಆಗಿದೆ ಫ್ರೆಂಡ್ಸ್, ಅದಕ್ಕೆ ನನಗೆ ಮೂರು ಥರ ಬಂದೈತೆ ಶೇಪು. ಮೊನ್ನೆ ಒಬ್ಬರು ಸಬ್ಸ್ಕ್ರೈಬರ್ ಅಪ್ಪಿ, ನಮ್ಮ ಸಬ್ಸ್ಕ್ರೈಬರು, ನೀವು ಬರ್ತಾ ಬರ್ತಾ ಬೆಳ್ಳಗಾಗ್ತಾ ಇದ್ದೀರಾ, ಪ್ಲೀಸ್ ಹೇಳಿ ಏನಾಗ್ತಾ ಇದ್ದೀರಾ ಅಂತ ಪ್ಲೀಸ್ ಹೇಳಿ ಅಂತ ಕೇಳಿದ್ರಾ.
ಹ್ಞೂ
ನನಗೂ ಮನಸ್ಸು ಕರ್ಗೋಯ್ತು, ಅದಕ್ಕೆ ನಾನು ನನ್ನ ಸೀಕ್ರೆಟ್ ಹೇಳೇ ಬಿಟ್ಟೆ.
ಸಗಣಿ ಹಾಕು, ಸಗಣಿ ಹಾಕ್ಬೇಕು.
ಸಗಣಿ ಸಗಣಿ ಸೀಕ್ರೆಟ್ ಅಲ್ಲ ಫ್ರೆಂಡ್ಸ್, ನಾನೇ ನಿಜ ಹೇಳ್ಬೇಕು ಫ್ರೆಂಡ್ಸ್, ಯಾವತ್ತೂ ಸುಳ್ಳು ಹೇಳೋಕೆ ಹೋಗ್ಬಾರ್ದು. ಅದಕ್ಕೆ ನಾನು ಹಾನೆಸ್ಟಾಗಿ ಹೇಳೇ ಬಿಟ್ಟೆ. ನಾನು ಏನಾಗ್ತಾ ಇದ್ದೀನಿ ಅಂದರೆ ಫಿಲ್ಟರ್ ಆಗ್ತಾ ಇದ್ದೀನಿ ಅಂತ. ಆದರೆ ಮೊದಲು ಹೋಲಿಸ್ದೆ ಒಂದು ಸ್ವಲ್ಪ ಕಲರ್ ಬರ್ತಾ ಇದ್ದೀನಿ ಅಂತ ನನಗೆ ಶಿವನೇ ಹೇಳ್ತಾ ಇರ್ತಾರೆ ಆಗಾಗ. ಐದು ನಿಮಿಷ ಸ್ಕ್ರಬ್ ಮಾಡಿ ಆದಮೇಲೆ ಮತ್ತೆ ಒಂದು ಸಲ ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡ್ಕೋಬೇಕು. ಸ್ಕ್ರಬ್ ಆಯಿತು. ಈಗ ನೆಕ್ಸ್ಟು ಇನ್ನೊಂದು ಬರೋಣ ಫ್ರೆಂಡ್ಸ್. ಇದನ್ನೇನಂತಾರೆ ಮರ್ತೋಗ್ಬಿಟ್ಟು, ಪ್ಯಾಕ್ ಬಂದಿಲ್ಲ ಫ್ರೆಂಡ್ಸ್ ಇನ್ನು ನಾನು ಇನ್ನೊಂದು ನೆಕ್ಸ್ಟ್ ಬಂದಿದ್ದೀನಿ. ಒಂದು ನಿಂಬೆ ಹಣ್ಣಿನ ಹೋಳು ಮತ್ತು ಒಂದು ಕೋಲ್ಗೇಟು. ಕೋಲ್ಗೇಟ್ ಸೂಪರಾಗಿ ವರ್ಕ್ ಆಗ್ತಿದೆ ಫ್ರೆಂಡ್ಸ್ ನನಗೆ. ನೆಕ್ ಬ್ಲ್ಯಾಕ್ ಎಲ್ಲರಿಗೂ ವರ್ಕ್ ಆಗ್ತೈತೆ. ನಿಂಬೆ ಹಣ್ಣಿನ ಮೇಲೆ ಕೋಲ್ಗೇಟ್ ಹಚ್ಕೊಳ್ಳಿ. ಸ್ವಲ್ಪ ವೆಯ್ಟ್ ಮಾಡಿ ಫ್ರೆಂಡ್ಸ್, ಇನ್ನೊಂದು ಐಟಮ್ ಹಾಕ್ಕೋಬೇಕು. ಅಡಿಗೆ ಸೋಡಾ, ಇದು ಸಹ ನೀಟಾಗಿ ಇದಾಗ್ತೈತೆ ಫ್ರೆಂಡ್ಸ್ ನನಗೆ. ಒಂದು ಚಿಟಿಕೆ ಅಡಿಗೆ ಸೋಡಾ ಪೇಸ್ಟ್ ಆ್ಯಂಡ್ ನಿಂಬೆ ರಸ, ನಿಂಬೆ ಹಣ್ಣು ಮೂರನ್ನು ಚೆನ್ನಾಗಿ ಅಂಟಿಸ್ಕೊಳ್ಳಬೇಕು. ಸ್ವಲ್ಪ ಹಿಂಗೆ ಮಾಡಬೇಕು, ರಸನೇ ಬರ್ತಾ ಇಲ್ಲ. ಎಸ್ ಓಕೆ ಫ್ರೆಂಡ್ಸ್, ನೊರೆ ನೊರೆ ಬರ್ತೈತೆ ಪೇಸ್ಟು ಮತ್ತು ಇದು ಸೋಡಾನ ಹಾಕಿದೀವಲ್ಲ, ಏನು ಅನ್ಕೋಬೇಡಿ. ಮತ್ತು ಹಿಂಗೆ ಸ್ಕ್ರಬ್ ಮಾಡೋದು ಇದು ಸಹ ಜಾಸ್ತಿ ಒತ್ತಿ ಒತ್ತಿ ಸ್ಕ್ರಬ್ ಮಾಡಬಾರ್ದು ಫ್ರೆಂಡ್ಸ್, ಲೈಟಾಗಿ. ವಾರಕ್ಕೊಂದ್ಸಲ ಪಕ್ಕಾ ನಾನು ಇದೆಲ್ಲ ಮಾಡಿದ್ರೆ ಫ್ರೆಂಡ್ಸ್ ಪಕ್ಕಾ ಫುಲ್ ವೈಟ್ ಆಗ್ಬಿಡ್ತೀನಿ. ಅದೇ ಈಗ ಗಜಿ ಬಿಜಿ ಮಧ್ಯೆ ಆಗಲ್ಲ ಫ್ರೆಂಡ್ಸ್, ಕಷ್ಟ ಆಗ್ತೈತೆ. ಈಗ ಹದಿನೈದು ದಿನ ಆಯಿತು ನೆಕ್ ಕೇರ್ ಮಾಡಿ, ಮತ್ತೆ ಕೂತ್ಕೊಂಡಿದ್ದೀನಿ ಹಂಗೆ. ಗ್ಯಾಪ್ ಸಿಕ್ತಾಗ ಗ್ಯಾಪ್ ಸಿಕ್ತಾಗ ಗ್ಯಾಪ್ ಸಿಕ್ಕಿಲ್ಲ ಇವತ್ತು ಹೇಳ್ಬೇಕಂದ್ರೆ. ಸಂಜೆ ನೋಡಿ ಹೊತ್ತು ಮುಳುಗ ಮೇಲೆ ಕೂತಿದ್ದೀನಿ. ಶಿವ ನೆಕ್ ಬ್ಲ್ಯಾಕ್ ಇದ್ರೂ ಗೊತ್ತಾಗಲ್ಲ ಫ್ರೆಂಡ್ಸ್. ಯಾಕಪ್ಪಿ
ನಮ್ಮ ಬ್ಲಾಕ್ ಬಿಟ್ಟಿರೋದು
ಒಪ್ಕೊಬಿಟ್ಟ? ಮೈಯೆಲ್ಲ ಬ್ಲ್ಯಾಕೆ, ನೆಕ್ ಬ್ಲ್ಯಾಕ್ ಇದ್ರೂ ಕಾಣಿಸಲ್ಲ. ಇದ್ರೆ ಹಂಗೆ ಬ್ಲ್ಯಾಕ್ ಆಗಿರ್ಬೇಕು ಫ್ರೆಂಡ್ಸ್, ಇದ್ಲ ಇಲ್ಲಾಂದ್ರೆ ಇಲ್ಲಿ ವೈಟ್ ಆಗಿರ್ಬೇಕು, ಮೀಡಿಯಮಲ್ಲಿ ಇರಬಾರ್ದು.
ಕರಿಯ ಗಿಡ ಇದ್ದಂಗಿದೆ.
ನಿನ್ನ ಮದುವೆ ಆದ್ಮೇಲೆ ಪ್ಯಾರನ್ ಲವ್ಲಿ ಕೊಡಿಸ್ಬಿಟ್ಟು ಬೆಳ್ಳಗೆ ಮಾಡ್ದನ್ನು. ಶಿವ ಮದುವೆ ಶಿವ ಕಲರ್ ಇದೆ ಫ್ರೆಂಡ್ಸ್. ನಾನು ಮದುವೆ ಆದ್ಮೇಲೆ ಮದುವೆ ಆದ್ಮೇಲೆ ಇಲ್ಲ ಫ್ರೆಂಡ್ಸ್, ಇಲ್ಲಿ ಬಂದ್ಮೇಲೆ ಕಲರ್ ಬಂದೆ. ನಾನು ಮದುವೆ ಆದಾಗ ಕರ್ಗಿದ್ದೆ ಕರ್ಗಿದ್ದೆ ಒಂದೇ ಡೈಲಾಗು. ಇನ್ನು ಡೈಲಿ ಸೋಪ್ ಪುಡಿ ಹಾಕ್ಬಿಟ್ಟು ಜಾಸ್ತಿ ಜಾಸ್ತಿ ಒಣಗಾಕ್ತೆ ಬೆಳ್ಳಗಾಗಲಿ ಅಂತ.
ಬರೀ ಇಂಥದೆಯಾ.
ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ತಮ್ಮಂದ್ರು ವೈಟಿಗಿದ್ರು, ನಾನು ಯಾಕೆ ಬ್ಲ್ಯಾಕ್ ಆಗಿ ಹುಟ್ಟಿದೆ ಅಂತ ನನಗೆ ಇನ್ನೂ ಯೋಚನೆ ಮಾಡಿದ್ರು ಅರ್ಥ ಆಗ್ತಾ ಇಲ್ಲ. ಏನೋ ಯೋಚನೆ ಮಾಡ್ತಾಯಿದ್ರೆ ಮುತ್ಕೆ ಆಗ್ಬಿಡ್ತೀನಿ ಅಷ್ಟೆ. ಕೈಯೆಲ್ಲ ಜಾಸ್ತಿ ಬ್ಲ್ಯಾಕ್ ಇತ್ತು ಫ್ರೆಂಡ್ಸ್, ನೋಡಿ ಎಷ್ಟು ವೈಟ್ ಆಗಿದ್ದೀನಲ್ಲ, ಯಾಕಂದರೆ ರಿಂಗ್ ಲೈಟ್ ಹಾಕಿದ್ದೀನಿ ಅದಕ್ಕೆ.
ಒದಿರಿ.
ನಮ್ಮ ಫ್ರೆಂಡ್ಸು ಮಕ್ ಮಕ್ಕೆ ಉಗಿತಾ ಇರ್ತಾರೆ ಇವಾಗ ಮೊಬೈಲಲ್ಲಿ. ಸ್ಕ್ರಬ್ ಆಯಿತಾ? ಈಗ ಮತ್ತೆ ಒಂದ್ಸಲ ಬಿಸಿ ನೀರಲ್ಲಿ, ಬೆಚ್ಚಗಿನ ನೀರು, ಅದೇ ನೀರು ಇಕ್ಕೋಬೇಕು, ಅದನ್ನೇ ಕೊಳಸ್ತಾ ಇರಬೇಕು, ಪದೇ ಪದೇ ಎದ್ದೋಗಕ್ಕಾಗಲ್ಲ ಚಳಿನಲ್ಲಿ. ಇದನ್ನೇ ಒರೆಸ್ಕೊಳ್ಳೋದಷ್ಟೆ. ಅಪ್ಪಿ ಕತ್ತಿಂದನೂ ಬ್ಲ್ಯಾಕ್ ಆಯ್ತಾ ನನಗೆ? ಹಿಂದೆಗಡೆ ನನ್ನ ಕಣ್ಣಿಲ್ಲ, ಪ್ಲೀಸ್ ಹೇಳು.
ಬೆಳ್ಳಗದೆ.
ಬೆಳ್ಳಗಿದ್ದೀನಾ? ನಿಜ ಹೇಳಪ್ಪಿ ಪ್ಲೀಸ್, ಇದು ತುಂಬ ಸೀರಿಯಸ್ ಸಿಚುವೇಶನು.
ಕಪ್ಪು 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 ಕಪ್ಪು.
ಕಪ್ಪಗಿದ್ದೀನಾ?
ಹ್ಞೂ
ನೀನು ಬಲ ಬೆಳ್ಳಗಿದೀಯಾ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸಾರಿ ಅಪ್ಪಿ. ಸುಂದರ ಸುಮಧುರ. ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ನೀವೇನಾದ್ರು ಡಿಪ್ರೆಷನ್ ಇರ್ತೀರ, ಏನೋ ಮನೇಲಿ ಗಲಾಟೆನೋ ಜಗಳೇನೋ ಅದು ಇದು ಆಗಿರ್ತೈತಾ, ಅವಾಗ ನೀವು ಸೆಲ್ಫ್ ಕೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ನಿಮಗೆ ನೀವು facepack, ಏನೋ ಒಂದು ಮೆಹಂದಿ ಹಾಕ್ಕೊಳ್ಳೋದು, ಮೇಕಪ್ಪು ಅದು ಇದು ಮಾಡ್ಕೊಳ್ಳಿ, ಅವಾಗ ಒಂಥರ ಸಮಾಧಾನ ಆಗ್ತೈತೆ. ಅದಕ್ಕೆ ಶಿವ ಜಗಳ ಆದಾಗ ನಾನು ಮೂರು ದಿನ ಮುಖ ತೊಳೆಯಲ್ಲ, ಹಂಗೆ ಮಲಗಿರ್ತೀನಿ, ಮಂಚದ ಮೇಲೆ ಮಲಗಿರ್ತೀನಿ. ಆಮೇಲೆ ಎದ್ದು ಮೇಕಪ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಮೂರು ದಿನ ಡೀಪ್ ಡಿಪ್ರೆಷನಲ್ಲಿ ಇರ್ತೀನಿ, ಆಮೇಲೆ ಡಿಪ್ರೆಷನಿಂದ ಆಚೆ ಬರ್ತೀನಿ. ಜಗಳ ಮಾಡಿದ್ರೆ ನಾನು ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ನನಗೆ ಜಗಳ ಅಂದರೆ ಆಗಲ್ಲ. ಅಂದರೆ ಸ್ಟಾರ್ಟ್ ಆಗೋದು ನನ್ನಿಂದನೇ ಅಂದ್ಕೊಳ್ಳಿ. ಒಂದು ಸಾರಿ ಕೇಳಿದ್ರೆ ಶಿವ ಆಗೋಗ್ತೈತೆ, ಶಿವ ಸಾರಿ ಕೇಳಲ್ಲ, ಅವಾಗ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ತಪ್ಪು ಯಾರ್ದೇ ಇದ್ರೂ ಗಂಡ ಸಾರಿ ಕೇಳಬೇಕು ಅನ್ನೋದು ನಮ್ಮ ಅನಿಸಿಕೆ. ಅಕ್ಕಿ ಹಿಟ್ಟು ತಗೊಳ್ಳೋಣ ಅಂತ ಇವತ್ತಿದೆ ಫ್ರೆಂಡ್ಸ್. ಮಂಚದ ಕೆಳಕ್ಕೆ ಹೋಗ್ಬಿಟ್ಟೈತೆ, ಬಗ್ಗಿ ಎತ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್, ನಾನು ಅಲ್ಲೇ ಸಿಕ್ಕಾಕೊಬಿಡ್ತೀನಿ. ಅದಕ್ಕೆ ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ, ಸ್ವಲ್ಪ ಕಡಲೆ ಹಿಟ್ಟು ಫೇಸ್ಗೂ ಆಗ ಆಗಂಗೆ ತಗೋತಾ ಇದ್ದೀನಿ ಇವಾಗ. ಒಂದು ಚಿಟಿಕೆಯಷ್ಟು ಟರ್ಮರಿಕ್, ಸ್ವಲ್ಪ ನೀರು, ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಮ್ಮ facepack ರೆಡಿ ಆಯಿತು. ಸಿಂಪಲ್ facepack, ಬರೀ ಕಡಲೆ ಹಿಟ್ಟು ಇದ್ರೂ ಬರೀ ನೀರು ಕಲಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಹಚ್ಕೊಳ್ಳಿ ಫ್ರೆಂಡ್ಸ್. ಕಡಲೆ ಹಿಟ್ಟು ಮಾತ್ರ ರಿಸಲ್ಟ್ ಕೊಡೋಣ ಕೊಡಲ್ಲ ಅನ್ನೋದೇ ಇಲ್ಲ. ಏನಿಲ್ಲ, ದೇವಸ್ಥಾನಕ್ಕೆ ಹೊರ್ಟ್ಬತ್ತೀವಲ್ಲ, facepack ಹಾಕ್ಕೊಂಡು ದೇವಸ್ಥಾನಕ್ಕೆ ಹೊರ್ಟ್ ಬರೋಣ ಅಂದರೆ facepack ಹಾಕ್ಕೊಂಡು ಚೆನ್ನಾಗಿ ಮುಖ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರ್ಟ್ ಬರೋಣ ಅಂತ ಅಷ್ಟೇ. ಇದು ನೆಕ್ಗೆ ಅಪ್ಲೈ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ಫೇಸ್ ಪ್ಯಾಕ್ನ ಬರೀ ಇಪ್ಪತ್ತು ನಿಮಿಷ ಮಾತ್ರ ಬಿಡ್ತೀನಿ, ಯಾಕಂದರೆ ಪಾತ್ರೆನೂ ತೊಳಿತಲ್ಲ ಇವಾಗ ನಾನು ಅದಕ್ಕೆ. ಮತ್ತು ಯಾವುದೇ facepack ಹಾಕಿದ್ರು ಬರೀ ಇಪ್ಪತ್ತು ನಿಮಿಷ ಮಾತ್ರ ಬಿಡಬೇಕಂತೆ ಫ್ರೆಂಡ್ಸ್. ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳ್ತಿದ್ರು, ಸ್ವಲ್ಪ ಬ್ಯೂಟಿ ಅದ್ರ ಬಗ್ಗೆ ಎಲ್ಲ ಗೊತ್ತಿರೋರು. ನಾನು ಮೂವತ್ತು ನಿಮಿಷ ನಲ್ವತ್ತು ನಿಮಿಷ ಒನ್ ಅವರ್ ಬಿಟ್ಬಿಟ್ಟಿದ್ದೀನಿ, ಪಾತ್ರೆ ತೊಳ್ಬಿಟ್ಟು ಮುಖ ತೊಳೆನಾ, ಬಟ್ಟೆ ತೊಳ್ಬಿಟ್ಟು ಮುಖ ತೊಳೆನಾ ಅಂತೆಲ್ಲ. ಆಮೇಲೆ ಗೊತ್ತಾಯ್ತು ಹಂಗೆಲ್ಲ ಮಾಡಬಾರ್ದು ಅಂತ. ಇನ್ಮೇಲೆ ಇಪ್ಪತ್ತು ನಿಮಿಷ ಬಿಡ್ತೀನಿ ಅಷ್ಟೇ ಫ್ರೆಂಡ್ಸ್, ಟೈಮಿಂಗ್ಸ್ ಇಟ್ಕೋತೀನಿ. ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಫ್ರೆಶ್ ಆಗಿ ಬಂದು ತೋರಿಸ್ತೀನಿ friends result.
Two thousand years later.
Okay friends, ಈಗ ನಮ್ಮ ನಳಪಾಕ ಸ್ಟಾರ್ಟ್ ಮಾಡ್ತಾ ಇದೀವಿ. ಅವರೆಕಾಯಿ ತಂದಿತ್ತಲ್ಲ ಫ್ರೆಂಡ್ಸ್, ಮೂರ್ ದಿನ ಆಯ್ತು, ಏನ್ ಗತಿ ಆಗೈತೆ ಹೆಂಗೈತೆ ಅಂತಾನೆ ನೋಡ್ಲಿಲ್ಲ. ಅದಕ್ಕೆ ಇವಾಗ ನಾವು ಸಿಂಪಲ್ ಆಗಿ ಒಂದು avarekaluhuli ಮಾಡ್ತಾ ಇದೀವಿ. ಪಿಚಾಪಿ ಹಾಸಿಗೆ ಮೇಲೆ ಸುಲಿಬಾರ್ದು ಅವರೆಕಾಯಿನ ಫ್ರೆಂಡ್ಸ್, ಹುಳ ಇದ್ರೆ ಸೊನೆ ಅದೇನೇನೋ ಆಗ್ತವೆ.
ಹ್ಞೂ ಆರಾಮ ಮಾಡ.
ಬಟ್ ನಾನು ಕೆಳಗೆ ಕುತ್ಕೊಂಡಂದ್ರೆ ನಾನು ಒಬ್ಳೆ ಸುಲಿಬೇಕು, ಶಿವಕೈಲು ಸುಲಿಸ್ಬೇಕು ಅಂತ. ನಿನ್ನ ಪಲ್ಲಿಂದ ನನ್ನ ಪಲ್ ನಂದು, ಕಷ್ಟ ಸುಖದಲ್ಲಿ ಇಬ್ಬರಲ್ಲೂ ಸಮ ಸಮ ಇರ್ಬೇಕಲ್ಲ ಅದಕ್ಕೆ.
ಹ್ಞೂ ಬಾರ ಕಿಟಕಿ ಏನು
ಕೆಡಕಿ ಆಯ್ತಪ್ಪಿ, ನಾನೇ ಸುಲ್ಕೊಂಡು ಮಾಡ್ತೀನಿ, ಹನ್ನೊಂದು ಗಂಟೆ ರಾತ್ರಿ ಆಗ್ಲಪ್ಪಿ.
ಎಲ್ಲಿ ತಗೊಂಡೆವ?
ಇಸ್ಕೊರಲ್ಲ ಇವತ್ತು ಮಾಡ್ತಾರೆ.
ಎಲ್ಲಿ ತಕೊಂಡೈತೆ ಅವರೆಕಾಯಿ ಅನ್ನೋದು ಜ್ಞಾನ ಇಲ್ಲ. ಹಂಗಾರೆ ಇದು ಪಕ್ಕ ಕದ್ದಿರೋ ಅವರೆಕಾಯಿ ಯಾರೋ ತೆಗ್ದಿಟ್ಟಿರ್ತಾರೆ, ಕದ್ಕೊ ಬಂದಿರ್ತೀಯ. ಅವರೆಕಾಯಿ ಸ್ಮೆಲ್ ಐತೆ, ಸೊನೆ ಐತೆ,
ಮೈ ಕೈ ಇದು ಸೊನ್ನೆ ಬರ್ತದೆ.
ಮೈ ಕೈ ಸೊನೆ ಬತ್ತೈತಾ? ಯಾಕೆ ತಿಂದ್ರೆ
ಮಲಿ ಮಲಿಕೊಂಡ್ರೆ
ಅವರೆಕಾಯಿ ಮೇಲೆ ಯಾಕೆ ಮಲ್ಕೊಳಕ್ ಹೋಗ್ತೀಯಾ?
ಕೈ
ಚೆನ್ನಾಯ್ತಾ ಸೊನೆಕಾಯಿ ಅಂತೆ ಫ್ರೆಂಡ್ಸ್, ನೋಡೋಣ ಫ್ರೆಂಡ್ಸ್. ನನಗೆ ಅವರೆಕಾಯಿ ಮತ್ತೆ ಕೀರೆ ಸ್ವಲ್ಪ ಬಸಾರು ಮಾಡ್ತೀವಿ ಅಂದ್ರೆ ಶಿವ ಬೇಡ ಬೇಡ ಬೇಡ, ಉಪ್ಸಾರು ಬೇಕು ಉಪ್ಸಾರು ಬೇಕು. ಈಗ ಅವರೆಕಾಯಿ ಹುಳಿನೇ ಬೇಕಂತೆ. ಯಾಕಪ್ಪಿ ಮಿಡ್ ನೈಟ್ ಅಲ್ಲಿ ನಿನ್ಗೆ ಬೈಕೆಗಳು ಬರ್ತವೆ? ನಾನೇನಂದ್ರೆ ಫ್ರೆಂಡ್ಸ್, ನಾಳೆಯಿಂದ ಪೇಂಟ್ ಹೊಡಿತಾ ಇದೀವಲ್ಲ, ಸಾರಿ ನಾವು ಹೊಡಿತಾ ಇಲ್ಲ, ಒಬ್ಬ ಬೇರೆ ಅಣ್ಣ ಬಂದು ಹೊಡಿತಾರಂತೆ ಪೇಂಟ್ ಹೊಡಿಯೋರು. ನಾನು ಬೇಗ ರಾತ್ರಿ ಹೊತ್ತೆ ಸಾರು ಮಾಡಿಕೊಂಡ್ರೆ ಬೆಳಗ್ಗೆ ಅನ್ನ ಮಾಡ್ಕೋಬೋದು, ಇಲ್ಲ ಚಿತ್ರಾನ್ನ ಪುಳಿಯೋಗರೆ ಮಾಡ್ಕೊಂಡ್ರೆ ತಂಗಳು ಸಾರು ಜೊತೆ ಅಡ್ಜಸ್ಟ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಈಗಲೂ ಯೋಚನೆ ಮಾಡು, ಕಾಲ ಮೀರಿಲ್ಲ ಮೀರಿಲ್ಲ
ಮಾಡ್ತಾವೆ ಒಂಬತ್ತು ಗಂಟೆ ರಾತ್ರಿ ಈಗ.
ಆಗ್ಲಿ ಬಿಡು ಫ್ರೆಂಡ್ಸ್. ಇವಾಗ ಎಂಟು ಗಂಟೆ ಅಷ್ಟೇ.
ಫಸ್ಟು ನಾಲ್ಕು ಗಂಟೆಯಿಂದ ಬಂದು, ಆಮೇಲೆ ಐದು ಗಂಟೆಗೆ ಬಂದು, ಆರು ಗಂಟೆಗೆ ಬಂದು,
ಹಾಂ ಹಾಂ ಅದು ನಿನ್ನ ಮನೆ ಎಷ್ಟು ಬೇಗ ರೆಡಿ ಮಾಡ್ತೀವಿ ಅಷ್ಟು ಲೇಟ್ ಆಗ್ತಾ ಹೋಗುತ್ತೆ ಅಡುಗೆ, ಎಷ್ಟು ಲೇಟ್ ಮಾಡ್ತೀವಿ ಅಷ್ಟು.
ಇಲ್ಲಾಂದರೆ
ಫ್ರೆಂಡ್ಸ್ ನನಗೆ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ನನಗೆ ಇಲ್ಲಿ ಕಿಚನ್ ಶಿಫ್ಟ್ ಆದಾಗಿಂದ ಒಂದು ಐಟಮ್ ಬೇಕಾದ್ರೆ ಅಲ್ಲಿ ಓಡೋಗ್ಬೇಕು, ಇಲ್ಲಿ ಓಡೋಗ್ಬೇಕು, ನಾಲ್ಕು ಮೂಲೆ ಸುತ್ತಾಡ್ಕೊಂಡು ಅಡುಗೆ ಮಾಡಬೇಕು. ಒಂಥರ ನನಗೆ ಎಷ್ಟು ಕೋಪ ಬರ್ತೈತೆ
ಏನು ಬಟ್ಟಿಸಿ ನೋಡಪ್ಪ. ಆದ್ಮೇಲೆ ನಾಳೆ ಹೊಡಿತಾರೆ, ನಾಳೆ ಹೊಡಿತಾರೆ.
ಫ್ರೆಂಡ್ಸ್. ಆಯಿತು, ಇಷ್ಟು ವರ್ಷ ಏನು ಮಾಡೋಕ್ಕಿಲ್ಲಪ್ಪಿ ನಾನು ನಿನಗೆ.
ಮಾಡಿದೆ
ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಪ್ಪಿ, ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಪ್ಪಿ ನಂದು ನನ್ನ ಚಾನಲಲ್ಲಿ.
ಅದೇನು ಇಕ್ಕಟ್ಟಿ, ಆವಾಗೇನು ಇಕ್ಕಟ್ಟಿತ್ತು, ಇವಾಗ ಏನು ಮಾಡ್ತೀನಿ ನೋಡು.
ಅಂದರೆ ಆರಾಮಾಗಿದ್ರೆ ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ ಅಂತ. ಆಯ್ತು, ನೀನು ತಂದಾಕ್ತಾಗ ನಾನು ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಇವಾಗ ಅಗಲ ಐತಂತೆ, ಎಂತೆಂಥ ವೆರೈಟಿ ಮಾಡ್ತಿದ್ರೆ ನೋಡ್ತೈತಂತೆ. ಅಗಲ ಮನೆ ದೊಡ್ಡದಾಗ, ಇದು ಅಡುಗೆ ಮನೆ ದೊಡ್ಡದಾಗೋದಕ್ಕೂ ನಾನು ಅಡು ವೆರೈಟಿ ವೆರೈಟಿ ಮಾಡೋದಕ್ಕೆ ಏನು ಸಂಬಂಧನೇ ನನಗೆ ಗೊತ್ತಿಲ್ಲ. ಆಯ್ತು, ನಾನು ಕೇಳಿದ ಐಟಮ್ಸ್ ಎಲ್ಲ ತಂದಾಕಪ್ಪಿ. ವಿಚಿತ್ರ ವಿಚಿತ್ರ ಚೈನೀಸಲ್ಲಿ ಮೀರಿಸ್ಬಿಡ್ತೀನಿ. ಈ ತೋಟದಲ್ಲಿ ಹಾವು ಕಪ್ಪೆ ಒಂದು ಸಿಗಬಾರ್ದು, ಎಲ್ಲ ಬೇಸ್ತರ ತಿಂತಾರೆ, ಬೇಸ್ತರ ತಿಂತಾರದು.
ಥು, ನಿನ್ ಜನ್ಮಕ್ಕೆ ಹೋಗು.
ಇದಕ್ಕಿಂತ ವೆರೈಟಿ ನಾನು ಮಾಡ್ಲಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ನಂದು ಆ ಬಟ್ಟೆಗಳು ಡೈಲಿ ಯೂಸ್ದೆಲ್ಲ ಒಣಗಾಕ್ಬಿಟ್ಟಿದ್ದೀನಿ, ಅದಕ್ಕೆ ಹೊಸ ಬಟ್ಟೆ ಹಾಕೊಂಡಿದ್ದೀನಿ. ನಾಲ್ಕು ವರ್ಷದಿಂದ ಈ ಬಟ್ಟೆ ಹೊಸ ಬಟ್ಟೆ ಹೇಗೆ ಐತೆ ಗೌನು. ಫ್ರೆಂಡ್ಸ್ ನನ್ನ ಫೇಸ್ ತೋರಿಸಿಲ್ಲಲ್ಲ, ಹಿಂಗೆ ಬಂದೈತೆ ರಿಸಲ್ಟು. ಕ್ರೀಮು ಪೌಡ್ರ್ ಏನೂ ಹಾಕಿಲ್ಲ ಫ್ರೆಂಡ್ಸ್. ನೈಟ್ ಟೈಮ್ ಏನಕ್ಕೆ ಹಾಕೋದು, ಎಲ್ಲೂ ಹೋಗಲ್ವಲ್ಲ ಹೊರಗಡೆ, ಸುಮ್ಮನೆ ವೇಸ್ಟ್ ಆಗ್ತೈತೆ ಮತ್ತು ಎನರ್ಜಿ ವೇಸ್ಟು ಅಂತ ತಾನೇಪಿ.
ವರ್ಷ ವರ್ಷ ಪಾರ್ಟಿ ವರ್ಷ
ಪಾರ್ಟಿ ಅಲ್ಲಪ್ಪಿ, ಪಾರ್ಟಿ ಪಾರ್ಟಿ ಮಾಡೋಣ. ಪಾರ್ಟಿ
ನಾನು ಮಾಡ್ತೀನಿ, ನೀನು ಮಾಡಲ್ಲ.
ನೀನು ಮಾಡ್ತೀಯಾ? ಏನು ಪಾರ್ಟಿ?
ಕಬಾಬ್ ಬಿರಿಯಾನಿ
ಕಬಾಬು ಬಿರಿಯಾನಿ ಪಾರ್ಟಿ ಅಂತೆ. ಅದಲ್ಲಪ್ಪಿ. ಹಾಂ ಕೊಡ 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 ಕೊಡ.
ನೀರು
ನಮ್ಮ ಫ್ರೆಂಡ್ಸು ಕೇಳ್ತಾರೆ, ಶಿವಣ್ಣ ಎಣ್ಣೆ ಹೊಡಿ, ಎಣ್ಣೆ ಕುಡಿತಾ ಎಣ್ಣೆ ಕುಡಿತಾ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಐದು ಲೀಟ್ರ್ ಎಣ್ಣೆ ಐದು ತಿಂಗಳಿಂದ ಇಲ್ಲ ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ ತಂದಿಟ್ಬಿಟ್ಟು ಕುಡಿತಾ ಇಲ್ಲ ಫ್ರೆಂಡ್ಸ್. ನಾನೇನು ಮಾಡಲಿ?
ಯಾವ ಇವು ಇವೆಲ್ಲ?
ಇದೇ ಆನ್ಸರ್ ಫ್ರೆಂಡ್ಸ್. ಎಲ್ರಿಗೂ ನಿಮ್ಮ ಮೇಲೆ ಡೌಟು, ಯಾಕಂದ್ರೆ ಸಂಜೆ ಆದ್ರೆ
ಸಮೀರಣ್ಣ ಅಂತ
ಸಂಜೆ ಆದ್ರೆ ಶಿವಮುಖ ಹಿಂಗಿರ್ತಿತ್ತಲ್ಲ,
ಕೆಲಸ ಮಾಡಿ ನಮಗೆ ಇದಾಗಿರ್ತದೆ ಕಣ ಹೇಳೋಳು ಮೈಕ ಕೆಲಸ ಮಾಡ.
ನನಗೆ ಒಂದೊಂದ್ಸಲ ಅನ್ಸ್ಬಿಡ್ತೈತೆ ಫ್ರೆಂಡ್ಸ್. ನಿಮ್ಗೆ ಡೌಟ್ ಬರೋದು ಇದೇ ಅಲ್ಲ, ನನಗೆ ಏನು ಇವಯ್ಯ ಹಿಂಗೈತೆ ಸೈಡ್ ಗಿಡ್ಗೆಲ್ಲ ಹಾಕೋ ಬಂದ್ಬಿಡ್ತಾ ಅಂತ.
ನಮಗೆ ಕೆಲಸ ಬಿಟ್ಟ ಮೇಲೆ ಮೈಕೈ ನೋವು ಮಾಡ್ತಾರೆ ಮುಂದೆ.
ಅದೇ ಫ್ರೆಂಡ್ಸ್, ಸಂಜೆ ಆಗಿದ ತಕ್ಷಣ ಶಿವಣ್ಣ ಹಿಂಗಿರ್ತೈತೆ, ಅದಕ್ಕೆ ನಿಮಗೆಲ್ಲ ಡೌಟ್ ಬರ್ತಿದೆ. ಹಾಂ ಚೆನ್ನಾಗೈತೆ ಹಿಂಗಂತೈತಲ್ಲ, ಅದಕ್ಕೆ ನಿಮ್ಗೆ ಡೌಟ್ ಬರ್ತೈತೆ. ನನಗೆ ಒಂದೊಂದ್ಸಲ ಡೌಟ್ ಬರ್ತೈತೆ. ಅಂದರೆ ಮೊದಲಿಂದನೂ ಅಭ್ಯಾಸ ಇಲ್ವಾ ನಿಮಗೆ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಉಡ್ತ ಉಡ್ತಾ ಕೊಡ್ತೈತೆ.
ಅಂದ್ರೆ ಕುಡಿಯೋದ್ರ ಬಗ್ಗೆ ನೀನು ಹೇಳ್ತೇವ, ಏನು ಹೇಳ್ತೇವಪ್ಪ? ನಮ್ಮ ಫ್ರೆಂಡ್ಸ್ ಕೇಳ್ತಾವ್ರೆ, ಹೇಳು. ಏನು ಎತ್ತ,
ಏನು
ಯಾವ ಬ್ರ್ಯಾಂಡು? ಥೂ, ಮಕ್ಕಳು ಮರಿ ನೋಡ್ತಾರೆ, ಮಕ್ ಮಕ್ ಕುಗಿತಾರೆ ದೊಡ್ಡವರು. ಓ, ನಾವು ಸರಿಯಾಗಿ ಹೇಳಲಿಲ್ಲ ಡ್ರಿಂಕ್ಸ್ ಬಗ್ಗೆ.
ಡ್ರಿಂಕ್ಸ್ ಮಾಡಲ್ಲ.
ನನ್ನ ಬಾಯಿ ಹತ್ರ, ಈ ಈ ಬಜಾರಿ ಹತ್ರ ಮೊದಲೆಲ್ಲ ಅಭ್ಯಾಸ ಇತ್ತು ಫ್ರೆಂಡ್ಸ್, ಇತ್ತಂತೆ.
ಇಲ್ಲ ಲೇ ನೈ
ನಾನು ಬಿಡಿಸ್ದೆ ಫ್ರೆಂಡ್ಸ್. ಒಂದು ಮಗುನ ಹೆಂಗೆ ಸಾಕಿ ಬೆಳೆಸ್ತಾರೆ ಆ ಥರ ಬುದ್ಧಿ ಕಲಿಸಿದ್ದೀನಿ ಫ್ರೆಂಡ್ಸ್.
ಓಹೋ.
ಎಲ್ಲ ಕೆಟ್ಟ ಅಭ್ಯ ಕೆಟ್ಟ ಅಭ್ಯಾಸಗಳನ್ನ ಬಿಡಿಸಿ ನೀಟಾಗಿ ಒಬ್ಬ ಒಳ್ಳೆ ಮನುಷ್ಯನ್ ಮಾಡಿದ್ದೀನಿ ಫ್ರೆಂಡ್ಸ್. ಆ credit goes to me friends. Shiva ಹೇಳ್ಬೇಕಂದ್ರೆ ನನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಬೇಕು ಫ್ರೆಂಡ್ಸ್.
ಹ್ಞೂ, ಡಾಕ್ಟ್ರುಗಳು ಸಾಕಲ್ವೇ?
ಡಾಕ್ಟ್ರ್ ಹತ್ರ ಮೆಡಿಸನ್ ಕೊಡಿಸ್ಬಿಟ್ಟು ಬಿಡಿಸ್ತಾರೆ ಫ್ರೆಂಡ್ಸ್. ಏನಾದರೂ ಅಭ್ಯಾಸಗಳಿದ್ರೆ ನಾನು ಬರೀ ಬಾಯಲ್ಲೇ, ಬಾಯಿ ಮಾತಲ್ಲೇ ಬುದ್ಧ ಥರ ನಾನು ವಾದ ಮಾಡಿ ವಾದ ಮಾಡ್ತಾ ಇದ್ರು ಇಲ್ಲ, ಅವರು ಬೋಧನೆ ಮಾಡಿ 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 ಬಿಡಿಸ್ತಾರೆ ಫ್ರೆಂಡ್ಸ್. ಇದು ಶಿವಣ್ಣನ ಡ್ರಿಂಕ್ಸು. ಒಬ್ರು ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಹೌದು ಡೈಲಿ ಡ್ರಿಂಕ್ಸ್ ಮಾಡ್ಬಿಟ್ಟು ಬಂದು ಹೊಡಿತೈತೆ ಅಂದರೆ ಒಂದಿನ ಅದನ್ನು ವಿಡಿಯೋ ಮಾಡಿ ಹಾಕಿ ಸಿಸ್ಟರ್ ಅಂತ ಸೀರಿಯಸ್ ಆಗಿ ಅನ್ಕೊಂಬಿಟ್ಟವ್ರು ಅವ್ರು. ಪ್ರತಿಯೊಂದು ಕಾಮೆಂಟು ನಾನು ಎಷ್ಟು ಖುಷಿಯಾಗಿ ರಿಪ್ಲೈ ಮಾಡ್ಕೊಂಡು ನಾವಿಬ್ರು ಓದ್ತಾ ಇರ್ತೀವಿ ಗೊತ್ತಾ ಫ್ರೆಂಡ್ಸ್, ಖುಷಿ ಆಗ್ತೈತೆ ನಮಗೆ.
ಸಾಕಲ್ವೇ?
ಸಾಕಾ, ನೀನು ಇಷ್ಟೇನಾ ತಿನ್ನೋದು?
ಹ್ಞೂ, ಸಾಕು.
ನಾನಿನ್ನೂ ತಿಂತೀನಿ.
ನೀನು ತಿಂತೀವಿ ಬಿಡಪ್ಪ ಕೆ ಜಿ ಗಟ್ಟಲೆ.
ಅಪ್ಪಿ, ನಿನ್ನಿಂದಾನೇ ನಾನು ಸಣ್ಣ ಆಗ್ತಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಸಣ್ಣ ಆಗ್ತಾ ಇದೆಯಾ ಅಂತವ್ರೆ.
ಸಣ್ಣ ಆಗು.
ಬೇಡ, ಸಣ್ಣ ಆದ್ರೆ ಎಲ್ಲ ಮರ್ಯಾದೆನೇ ಕೊಡಲ್ಲ, ದಪ್ಪ ಆದ್ರೆ ಅಕ್ಕ ಅಕ್ಕ ಅಂತಾರೆ ಎಲ್ಲ,
ಹ್ಞೂ,
ಮೇಡಮ್ಮು ಅಂತಾರೆ ನನ್ನ. ಸಣ್ಣ ಇದ್ರೆ ಇವ ಕ್ಯಾರೆ ಅಂತಾರ್ಲಿಲ್ಲ ಯಾರು.
ಆರೋಗ್ಯ ಚೆನ್ನಾಗಿ ತಾನೆ?
ತಿಂದು ನೋಡ್ಬೇಕು, ಸುಲ್ದು ಬಿಟ್ರೆ ಅವರೆಕಾಯಿ ಚೆನ್ನಾಗೈತೆ ಅಂತಾನ, ಸುಲಿಯಕ್ಕೆ ಚೆನ್ನಾಗಿದ್ರೆ ಚೆನ್ನಾಗಿರ್ತೈತೆ ಅಂತಾನ.
ಸೊನೆ ಸೊನೆಕಾಯಿ.
ಫ್ರೆಂಡ್ಸ್, ಅವರೆಕಾಳು ಸಿಂಪಲಾಗಿ ಒಂದು ಹುಳಿ ಮಾಡಿ mudde ಮಾಡ್ತೀನಿ ಫ್ರೆಂಡ್ಸ್. ನಾಳೆ ಕಿಚನ್ ರೆಡಿ ಆಗ್ಬಿಡ್ತಿದೆ. ಶುಕ್ರವಾರ ದೇವಸ್ಥಾನಕ್ಕೆ ಹೋಗೋಣ.
ಹಾಲು ಉಕ್ಸ್ಬೇಕಲ್ಲ.
ನೋಡ ಇವರೇ, ಇವ್ರು ಏನು ಹೇಳ್ತಾರ ಬಂದ್ರೆ ಬೆಳಗ್ಗೆನೇ.
ನಾಳೆ ಬೆಳಗ್ಗೆ ಬರ್ತಾರೆ ಫ್ರೆಂಡ್ಸ್. ಎಲ್ಲಿಂದ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತಾರೋ ಗೊತ್ತಿಲ್ಲ.
ನೋಡು, ಶುಕ್ರವಾರ ಇವತ್ತು ಯಾವ ಬುಧವಾರನೇ?
ಹಾ, ಬುಧವಾರ, ಮಂಗಳವಾರಪ್ಪ ಇವತ್ತು.
ಹ್ಞೂ, ಬುಧವಾರ ಮೂರು ದಿವಸ ಹೊಡಿತಾರೆ, ಶುಕ್ರವಾರ ಗಂಟೆ ಹೊಡಿತಾರೆ. ನಮ್ಮ ಸೋಮವಾರ ದೇವಸ್ಥಾನಕ್ಕೆ ಹೋಗ್ಬೇಕು.
ಸೋಮವಾರ ಗಂಟೆ ಇಲ್ಲೇ ಅಡುಗೆ ಮಾಡ್ಬೇಕಾ?
ನೀನು ಪಾಡಿ ನೀನು ಮಾಡ್ಕೊ, ಇದು ಹಾಲು ಉಕ್ಸು.
ಹಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಹಾಲು ಉಕ್ಸೋದು ಯಾವುದೇ ಆಗ್ಲಿ ತಾನೇ ಫ್ರೆಂಡ್ಸ್.
ನೋಡು ನೋಡು ವಾತಾವರಣ ಹೆಂಗಿರ್ತದೆ.
ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಬರೋಣಪ್ಪ ಹತ್ತು ಗಂಟೆ ಒಳಗಡೆ. ನಿನ್ನ ಒಂದಿನ ಪೂರ್ತಿ ದೇವಸ್ಥಾನದಲ್ಲಿ ಕುತ್ಕೊಂಡು ಬೇಡ್ಕೊನ್ನ ದೇವರು.
ಸರಿ ಆಯ್ತು ನೋಡಿ ಇವರೇ. ಏನು ಮಾಡುವ?
ದೇವಸ್ಥಾನ ಅಂದ್ರೆ ಆಗಲ್ಲ ಫ್ರೆಂಡ್ಸ್. ನನಗೆ ಒಂದೊಂದ್ಸಲ ಅನಿಸ್ತೈತಿ ಶಿವ ಮೈ ಮೇಲೆ ದುಷ್ಟಶಕ್ತಿ ಐತೆ ಅಂತ. ಯಾರ ಮೈ ಮೇಲೆ ದುಷ್ಟಶಕ್ತಿ ಇರ್ತೈತೆ ಅವ್ರ ದೇವಸ್ಥಾನಕ್ಕೆ ಬರಲ್ಲ. ಹಿಂಗ್ ಅಡ್ಡ ಆಗ್ತಾ ಇರ್ತಾರೆ, ನಾಳೆ ಹೋಗೋಣ, ನಾಳೆ ಹೋಗೋಣ, ಆಚೆ ನಾಳೆ ಹೋಗೋಣ ಅಂತ. ಅಂತವ್ರನ್ನ ಬೇಗ ಸ್ವಲ್ಪ ಒಂದ್ ಮರ ಕಡ್ಕೊ ಬಂದು ಹೊಡೆದಿ ಹೊಡೆದಿ ಓಡಿಸಿ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ದುಷ್ಟಶಕ್ತಿ ಆವಾಹ ಯಾಮೆ ಆಗೈತೆ ನಿನಗೆ.
ಎರಡು ಕೆ ಜಿ ನೂರು ರೂಪಾಯಿ.
ಏನೋ ಒಂಥರ ಸೌಂಡ್ ಬಂತಲ್ಲ ದುಷ್ಟಶಕ್ತಿ ಅಂದ ತಕ್ಷಣ.
ಹ್ಞೂ, ಅಕ್ಕಿ ಅಕ್ಕಿ ಆಯ್ತಲ್ಲೇ.
ನಿಜ ನಿಜ. ನೀನ್ ಏನಾದ್ರು ಸಮಥಿಂಗ್ ಸಮಥಿಂಗ್ ಅನಿಸ್ತೈತಾ ಬಾಡಿಯಲ್ಲಿ?
ಹ್ಞೂ, ಮೈ ಮೇಲೆ
ರಾತ್ರಿ ಹೊತ್ತು ಏನಾದ್ರು ನನ್ ಕತ್ತಿ ಚುಕ್ಬೇಕು ಅಂತೆಲ್ಲ ಅನಿಸ್ತೈತಾ?
ಸಾಗಿ ಈ
ಸಾಕ್ ಬಿಡಪ್ಪಿ, ಅದು ನಾಲ್ಕು ಟೈಮ್ ಮಾಡ್ಬೇಕು ನಾನು. ಎಲ್ಲ ಸುಲಿತಾ ಇದೆಯಾ? ಚೆನ್ನಾಗೈತೆ ಸುಲಿಯಕ್ ಫ್ರೆಂಡ್ಸ್, ಸುಲ್ದಂಗೆ ಅನ್ಸ್ಲಿಲ್ಲಲ್ಲ.
ಹ್ಞೂ, ನಾವು ಸುಳ್ಳು ಸುಳ್ಳು ನೀನು ಸುಳಿದ್ರೆ ಏನು ನೂರು ಎರಡು ಕೆ ಜಿ ಕೆ ಜಿ
ಒಂದಿನ ಬಸ್ ಸಾರು, ಒಂದಿನ ಸೊಪ್ಪು ಸಾರ್ಗೆ ಹಾಕ್ತೀನಿ, ಇನ್ನೊಂದಿನ ಇನ್ನೊಂದು ಇದಕ್ ಬೇಳೆ ಸಾರು ಮಾಡ್ಬಿಡು. ಇದಕ್ ಬೇಳೆ ಸಾರು ಮಾಡಿದ್ರೆ ಎಲ್ಲ ಬೇಕು.
ಏ ತಗೋತೀನಿ ಉಸ್ಕರ್ ಹೋಗಿ ದೀಪಾವಳಿ ದಿವಸ ಮಾಡೋವು.
ದೀಪಾವಳಿ
ಥೂ, ದೀಪಾವಳಿ ಹೊಸ ವರ್ಷಕ್ಕೆ.
ಹೊಸ ವರ್ಷಕ್ಕೆ ಇದಕ್ ಬೇಳೆ ಸಾರ ಅಂದ್ರೆ ನಾನ್ ವೆಜ್ ಏನು ಇಲ್ವಾ ಹೊಸ ವರ್ಷಕ್ಕೂ ನಮ್ಮ ಮನೇಲಿ?
ಹ್ಞೂ, ನೀನು ತಿನ್ನಲ್ಲ, ನೀನು ತಿನ್ನಲ್ವಲ್ಲ?
ಅಲ್ಲ, ನೀನ್ ತಿಂತಾ ಇದ್ರೆ ನಾನು ಸ್ಮೆಲ್ ಆದ್ರೂ ಹಿಡ್ಕೊಳ್ತೀನಿ. ನನ್ ಗಂಡ ತಿಂತವನೆ ಹಂಗನ್ನೋದು, ವಾರ ವಾರ ರುಚಿ ರುಚಿಯಾಗಿ ಮಾಡಿಸ್ಕೊಂಡ್ ತಿನ್ನೋದು.
ಬೇಡವಲ್ಲ ಯಾಕೆ? ಇದು ಇದು ಬೆಳಗ್ಗೆ ಸಾರು ಮಾಡ್ತೀನಿ.
ಆಹಾ. ಓಕೆ ಫ್ರೆಂಡ್ಸ್, ಅವರೆಕಾಳು ಸುಲ್ಕೊಂಡಿದ್ದೀನಿ. ಟೊಮೊಟೊ ಹಾಕಿ ರುಬ್ದಿರೋನ ಹೆಸರು ಕಾಳು ಹಾಕ್ಬಿಟ್ಟು ಇದೊಂದು ಎರಡು ಮೂರು ಸಲ ನಾನು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದೇ ಥರನೇ ಮಾಡ್ತೀನಿ ಫ್ರೆಂಡ್ಸ್, ಚೆನ್ನಾಗಿರ್ತೈತೆ. ರುಬ್ಬಿ ಮಾಡಿದ್ರೆ ಇವಾಗ ಅಷ್ಟೊಂದು ಇಷ್ಟ ಆಗಲ್ಲ. ಕುಂಬಳಕಾಯಿ ಹಾಕ್ಬಿಟ್ಟು ಮಾಡ್ತೀನಿ. ಕುಂಬಳಕಾಯಿ ಐತಲ್ಲ, ಎಲ್ಲೆಲ್ಲೂ ಕುಂಬಳಕಾಯಿ ಫ್ರೆಂಡ್ಸ್, ಪಲಾವಲ್ಲೂ ಕುಂಬಳಕಾಯಿ, ಅನಾರಸದಲ್ಲೂ ಕುಂಬಳಕಾಯಿ, ಮುದ್ದೆಲ್ಲೂ ಕುಂಬಳಕಾಯಿ, ಅನ್ನದಲ್ಲೂ ಕುಂಬಳಕಾಯಿ. ಅದಕ್ಕೆ ಅದು ಖಾಲಿ ತನಕ, ಖಾಲಿ ಆಗೋ ತನಕ ಬಿಡೋದೇ ಬೇಡ. ನಮ್ಮ ಫ್ರೆಂಡ್ಸು ಕುಂಬಳಕಾಯಿ ಮತ್ತು ಕ್ಯಾರೆಟ್ ಸೂಪ್ ಹೇಳಿದ್ರು, ಅದನ್ನು ಮಾಡಬೇಕು ನಾನು. ಮೈಂಡಲ್ಲಿ ಐತೆ ಫ್ರೆಂಡ್ಸ್, ಮಾಡ್ತೀನಿ. ಇನ್ನೂ ಅಷ್ಟೈತೆ, ಇನ್ನೊಂದು ಹತ್ತು ರೆಸಿಪಿ ಅಂತ ಅದು ಮಾಡ್ಬೋದು ನಾನು ಅದರಲ್ಲಿ. ಅಲ್ವಾ, ಅದು ಇದು ಇದು ಕೇಸರಿ ಭಾತ್ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲಾದರೂ ಕುಂಬಳಕಾಯಿ ಇರಲೇಬೇಕು. ಮೊದಲು ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಹೆಸರುಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ತೊಳೆದೇ ಹಾಕ್ಬಿಟ್ಟೆ ಅರ್ಜೆಂಟಲ್ಲಿ. ಆಮೇಲೆ ಸುಲ್ದಿಟ್ಕೊಂಡಿರೋ ಅವರೆಕಾಯಿ ಕುಂಬಳಕಾಯಿನ ತೊಳೆದು ನೀಟಾಗಿ ಹಾಕೋಬೇಕು. ಕುಂಬಳಕಾಯಿ ಹಾಕ್ಕೊಂಡ್ರೆ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಮಿಕ್ಸ್ ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ. ಬಟ್ ನಮ್ಮ ಮನೇಲಿ ಇರಲಿಲ್ಲ. ಆಮೇಲೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಟೊಮೊಟೊ ಹಾಕ್ಕೊಂಡ್ರೆ ಒಂದು, ಚಿಕ್ಕದಾದರೆ ಎರಡು ಟೊಮೊಟೊ. ಆಮೇಲೆ ಹುಣಸೆ ಹುಳಿ ಎಲ್ಲ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿ ಮಾಡ್ಕೊಳ್ತಾ ಇಲ್ವಲ್ಲ, ಅದಕ್ಕೆ ಹೆಸರು ಬೇಳೆ ಹಾಕ್ಕೊಂಡಿದ್ದು ಸ್ವಲ್ಪ ಮಂದಕ್ಕೆ ಬರ್ತೈತೆ ಸಾರು ಅಂತ. ಆಮೇಲೆ ಸಾಂಬಾರು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿ ಮಾಡೋದಾದರೆ ಖಾರದ ಪುಡಿಲಿ ಮಾಡ್ಕೊಬೋದು, ಜೀರಿಗೆ ಮೆಣಸೆಲ್ಲ ಹಾಕಿ. ಆಮೇಲೆ ಉಪ್ಪು ಹಾಕ್ಕೊಂಡು ತರಕಾರಿ ಮುಳುಗೋಷ್ಟು ನೀರು ಹಾಕಿ ವಿಸಿಲ್ ಹಾಕಿ ಎರಡು ವಿಸಿಲ್ ಬರ್ಸ್ಕೊಂಡ್ರೆ ಸಾಕು. ಕುಂಬಳಕಾಯಿನೂ ಅವರೆಕಾಯಿ ಎರಡೂ ಬೇಗ ಬೇಯ್ತೈತಲ್ಲ, ಅದಕ್ಕೆ ಎರಡೇ ಎರಡು ವಿಸಿಲ್ ಸಾಕು.
ಒಂದು ಕಡೆ ರಾಗಿ ಮುದ್ದೆಗೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಸಾಂಬಾರ್ಗೆ ಹಾಕೋಕೆ ಮುಂಚೆನೇ mudde ಆಗ್ಬಿಡ್ತೈತೆ, ಪರವಾಗಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ವಿಸಿಲ್ ಬರ್ತೈತೆ. ಹದಿನೈದು ನಿಮಿಷಕ್ಕೆ ವಿಸಿಲೆಲ್ಲ ಹೋಗಿ ಒಗ್ಗರಣೆ ಹಾಕೋದು ಅಷ್ಟೇ, ಸಿಂಪಲ್ ಅಡುಗೆ ಫ್ರೆಂಡ್ಸ್. avarekalu ಹುಳಿ ಇದ್ಮೇಲೆ ರಾಗಿ mudde ಇರಲೇಬೇಕು, ಅದಕ್ಕೋಸ್ಕರ ರಾಗಿ mudde ಮಾಡ್ಕೊಳ್ತಾ ಇದ್ದೀನಿ. mudde ತಿಂದಿರೋರು ಅನ್ನಕ್ಕೆ ಮಾಡ್ಕೊಂಡ್ರೆ ಇದು ಚೆನ್ನಾಗಿರ್ತೈತೆ. mudde ಮಾಡ್ಬೇಕಾದ್ರೆ ಶಿವನೂ ಹೇಳ್ತು ಅನ್ನನೂ ಮಾಡ್ಬಿಡು, ಅನ್ನಕ್ಕೂ ಸೂಪರ್ ಡೂಪರ್ ಆಗಿರ್ತೈತೆ ಅಂತ. ಆದರೆ ನನ್ನ ಕೈಲಾಗೋದು mudde ಮಾತ್ರನೇ. ಇವತ್ತೇ ಮೊದಲನೇ ಸಲ ಇಷ್ಟು ಲೇಟಾಗಿ ನಾನು ಅಡುಗೆ ಮಾಡ್ತಾ ಇರೋದು. ಮುದ್ದೆನ ಮಾಡಿ ಸೈಡ್ಗೆ ಇಟ್ಕೊಂಡು ಆಮೇಲೆ ವಿಸಿಲ್ ಹೋಗಿತ್ತು, ಅದನ್ನು ಓಪನ್ ಮಾಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ತೆಳ್ಳಗೆ ಇರ್ತೈತೆ. ಒಗ್ಗರಣೆ ಹಾಕಿದ್ಮೇಲೆ ಇನ್ನೊಂದು ಕುದಿ ಕುದಿಸ್ಕೊಂಡ್ರೆ ಗಟ್ಟಿ ಆಗ್ತೈತೆ. ಆದಷ್ಟು ಹಳ್ಳಿ ಸಾಂಬಾರುಗಳು ತೆಳ್ಳಗೆ ಇರ್ತೈತೆ. ಕೆಲವರು ಬ್ಯಾಚುಲರ್ ಥರ ಸಾಂಬಾರುಗಳು ಮಾಡ್ತೀರಾ, ರುಬ್ಬಿ ಮಾಡೋಕ್ಕಾಗಲ್ವಾ ಅಂತ ಕಾಮೆಂಟ್ ಮಾಡಿದರು, ಕಾಮಿಡಿ ಅನ್ನಿಸ್ತು. ಈ ಥರ ಸಾಂಬಾರು ಅವ್ರೇನಾದರೂ ಒಂದು ಸಲ ಮಾಡಿ ತಿಂದು ನೋಡಿಬಿಟ್ರೆ ಅಡಿಕ್ಟ್ ಆಗಿಬಿಡ್ತಾರೆ. ಓಕೆ ಫ್ರೆಂಡ್ಸ್, ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಸಾರುಗಳಿಗೆ ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ, ಫ್ಲೇವರ್ ಅಷ್ಟೇ, ಸ್ಮೆಲ್ಲು ಅಷ್ಟೇ. ಒಗ್ಗರಣೆನ ಹಾಕ್ಕೊಂಡು ಸಾಂಬಾರನ್ನ ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಅವಾಗ ಎಲ್ಲ ಬೆಳ್ಳುಳ್ಳಿ ಫ್ಲೇವರ್ ಸಾರೆಲ್ಲ ಇರ್ತೈತಲ್ಲ, ಅವಾಗ ಘಮ ಘಮ ಅಂತ ಇರ್ತೈತೆ, ತಿನ್ನೋಕೆ ಚೆನ್ನಾಗಿರ್ತೈತೆ. ಒಂದು ಸೈಡಲ್ಲಿ ಕುದಿಯೋಕೆ ಇಟ್ಬಿಟ್ಟು ಹಪ್ಪಳ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪೋರ್ಕಿಗೆ ಸಿಕ್ಸ್ಕೊಂಡು ಹಪ್ಪಳ ಮಾಡ್ಬೋದು ಅಂತ ಒಂದು ಕಂಡಿಡ್ದೆ ನಾನು. ಬಿಸಿ ಬಿಸಿ mudde, ಸಾರು, ಹಪ್ಪಳ, ಬಿಸಿನೀರು ಅಲ್ಲ ತಣ್ಣೀರು ರೆಡಿ ಫ್ರೆಂಡ್ಸ್. ನೋಡ್ದಾ, ಒಂಬತ್ತುವರೆ ತನಕ ಕಾಯ್ದಿದ್ದಕ್ಕೂ ಎಷ್ಟೊಂದು ರೆಸಿಪೀಸ್ ಮಾಡಿಕೊಟ್ಟೆ ನಿನಗೆ. ಇವತ್ತು ತಲೆ ಸ್ನಾನ ಮಾಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಲೇಟ್ ಆಯಿತು ಅಷ್ಟೇ. ಇಷ್ಟೊತ್ತಿಗೆ ನಾವು ಗೊರಕೆ ಹೊಡಿತಾ ಇದ್ವಿ ಅಂತ ಹೇಳೋಕ್ಕಾಗಲ್ಲ, ಶಿವ ಗೊರಕೆ ಹೊಡಿತಾ ಇರ್ತಿತ್ತು ತಿನ್ಬಿಟ್ಟು.
ಸೂಪರ್ ಅದೇ.
ಸುಳ್ಳು ಹೇಳ್ಬೇಡಪ್ಪಿ,
ಸುಳ್ಳಿಲ್ಲ, ನಿಜ.
ನಿಜನಾ?
ಗಂಟಿಪ್ಪು ಅವನ mudde ಕರೆಕ್ಟಾಗಿ ಮುದ್ದೆ ಎತ್ಕೊ.
ನಾನು ಬೇರೆ mudde ಎತ್ಕೋಬೇಕಾ?
ಹ್ಞೂ
ಯಾಕೆ,
ಹ್ಞೂ ಮತ್ತೆ ಅರ್ಧ ಗೊತ್ತಾಯ್ತೆ.
ಯಾರು ಜಾಸ್ತಿ ತಿಂತಾರೆ ಅಂತನಾ? ಸರಿ, ನಂದ್ರಲ್ಲಿ ಒಂದು ಸ್ವಲ್ಪ ನೀನು ಎರಡು ತುತ್ತು ತಿನ್ಬೇಕು.
ನೀ ತಿನ್ಕೋಬೇಕಾಗ
ಇದು ದೊಡ್ಡ mudde ಅಲ್ಲ,
ತಿನ್ನ.
ಹಳ್ಳಿ ಸರ್ ಥರ ಪಕ್ಕ ಐತೆ ಫ್ರೆಂಡ್ಸ್, ನಂಗೆ ಇಷ್ಟ ಇದು. ನಮ್ಮ ಫ್ರೆಂಡ್ಸಿಗೆ ನೀನೇ ಹೆಸರು ಹೇಳ್ಬೇಕಂತೆ.
ಯಶೋಧ, ಧನು.
ಯಶೋಧ ಅಂತ ಕರೆಯಷ್ಟು ದೊಡ್ಡ ಮನುಷ್ಯನಾ?
ಆಯ್ತು, ನೀನೇ ಹೇಳಪ್ಪ.
ಶಿವ ಗೊತ್ತಾಗಲ್ಲ ಫ್ರೆಂಡ್ಸ್, ಕನ್ಫ್ಯೂಸ್ ಆಗ್ಬಿಡ್ತೈತೆ ಅದಕ್ಕೆ. ಯಶೋದಕ್ಕ ಅವರ ಮಗ Dhanu hi, Pratiksha hi, Ramu Ammu anniversary, ಹಾ ಹ್ಯಾಪಿ ಆನಿವರ್ಸರಿ ಇಬ್ರಿಗೂ.
Hi. Hi. Happy anniversary.
ಹರೀಶಣ್ಣ, Nisarga, Tilak Gowda hi, Santu Siri hi ಮಕ್ಕಳ.
Hi. Hi.
ಆದ್ಯ ಇಪ್ಪತ್ನಾಲ್ಕಕ್ಕೆ ಬರ್ತಡೆ ಇವತ್ತೇ, sorry for late wishes, happy anniversary, happy birthday.
Happy birthday.
Darshan ಅಣ್ಣ ಒಂದಕ್ಕೆ ಬರ್ತಡೆ, ಜನವರಿ ಒಂದಕ್ಕೆ, happy birthday advance.
Happy birthday.
Kavitha sister ಇಪ್ಪತ್ನಾಲ್ಕಕ್ಕೆ ಬರ್ತಡೆ ಇವತ್ತೇ, wish happy birthday.
Wish happy birthday.
Shweta ಅವ್ರದ್ದು ಒಂದನೇ ತಾರೀಕು birthday, wish happy birthday.
Wish happy birthday.
Pavan Pratiksha hi ಮಕ್ಕಳ, ಒಂದನೇ ತಾರೀಕಿಗೆ ವಿಶ್ ಮಾಡಿ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಅಷ್ಟಲ್ಲಿ ನಾನು ಮರ್ತು ಬಿಡ್ತೀನಿ, ಶಾರ್ಟ್ ಟೈಮ್ ಮೆಮೊರಿ ಇಲ್ಲ.
Hi.
ಸೊ ಇನ್ನೊಂದ್ಸಲ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೆಂಟಕ್ಕೆ ಕಮೆಂಟಲ್ಲಿ ಹೇಳ್ಬಿಡಿ, ಅವ್ನು ನೆನ್ಪಿಟ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಟಾಮು ಕಾಣಿಸಿಲ್ಲ ಅಂತ ಏನು ಅನ್ಕೋಬೇಡಿ, ನಾನೇ ಮನೆ ಒಳಗಡೆನೆ ಇದ್ಬಿಟ್ಟೆ. ಎಂಡೋರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends, bye bye, good night.
Bye, good night.